ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Shakuntala Halli vlog YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಬಸ್ ಒಳಗೆ ಟ್ರಾವೆಲಿಂಗ್ ಮಾಡ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂತಂದ್ರೆ ನಮ್ದು ಸಿಸ್ಟರ್ದ ಬರ್ಡೇ ಐತ್ರಿ. birthday celebration celebration ಮಾಡಕ್ಕೆ ಹೊಂಟೀವಿ. ಬರ್ರಿ, ಈ ವಿಡಿಯೋದಾಗ ಏನೆಲ್ಲ ಐತಿ ನೋಡೋಣಂತ. ಹೊಸಬ್ರು ಯಾರೆಲ್ಲ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Shakuntala Halli vlog YouTube channel ಸ್ವಾಗತ. ಫ್ರೆಂಡ್ಸ್, ನಮ್ಮ ಸಿಸ್ಟರ್ ಬರ್ಡೇ ಐತ್ರಿ. ನಾವು ಕೇಕ್ ಆರ್ಡರ್ ಮಾಡಕ್ ಹೊಂಟೀವಿ ನೋಡ್ರಿ. ಆ ಬರ್ರಿ, ವಿಡಿಯೋನ ಪೂರ್ತಿ ಅಂತ ನೋಡ್ರಿ. ಈ ವಿಡಿಯೋದಾಗ ಏನೇನೆಲ್ಲ ಐತಿ ನೋಡೋಣಂತ ಬರ್ರಿ. ನಾವು ಬರ್ತಡೇ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ನೋಡೋಣ ಬರ್ರಿ ಫ್ರೆಂಡ್ಸ್. ಕೇಕ್ ಆರ್ಡರ್ ಮಾಡಕ್ ಬಂದೀವಿ ನೋಡ್ರಿ ಫ್ರೆಂಡ್ಸ್ ನಾವು.
ಫ್ರೆಂಡ್ಸ್ ನೋಡ್ರಿ, ನಾವು ಕೇಕ್ ಆರ್ಡ್ರ್ ಕೊಟ್ಟು ಬಂದೀವ್ರಿ. ಮನೆಗೆ ಹೋಗ್ತಿರ್ಬೇಕಾದ್ರೆ ದಾರಿ ಒಳಗೆ ಮೆಕ್ಕೆತೆನೆ ಕಾಣಿಸಿದ್ದು, ತೊಗೊಂಡ ಹೊಂಟೀವಿ ನೋಡ್ರಿ. ಈಗ birthday celebration ಸ್ಟಾರ್ಟ್ ಮಾಡಿ ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಸಿಂಪಲಾಗಿ ಮಾಡಕತ್ತೀವಿ ರೀ. ಅಲ್ಲಿ ಜಾಸ್ತಿ ಮಳೆ ಬೇರೆ ಇತ್ತು. ಮಳೆ ಆಮೇಲೆ ಕರೆಂಟ್ ಬೇರೆ ಹೋಗಿತ್ತು, ಲೇಟಾಗಿ ಕರೆಂಟ್ ಬಂತು. ಹಿಂಗಾಗಿ ಅವ್ರ ಸ್ಟಾಫ್ನವ್ರಿಗೆ ಯಾರಿಗೂ ಹೇಳೋಕ್ಕಾಗಲಿಲ್ಲ. ನಾವೇ ಫ್ಯಾಮ್ಲಿ ಎಲ್ಲ ಸೇರಿಕೊಂಡು birthday celebration ಮಾಡಕತ್ತೀವಿ. ಸಿಂಪಲಾಗಿ ಮಾಡಕತ್ತೀವಿ ರೀ. ಕೇಕ್ ಎರಡದವಲ್ಲಪ್ಪ ಅಂತ ಅನ್ಕೋತಿರ್ಬೋದು ರೀ ನೀವು. ಕೇಕ್ ಅವ್ರ ಸ್ಟಾಫ್ನಾಗಿನವ್ರು ಒಂದು ತೊಗೊಂಡು ಬಂದಿದ್ರು, ನಾನು ಒಂದು ತೊಗೊಂಡೋಗಿದ್ದೆ. ಅಷ್ಟೇ ಸಿಂಪಲಾಗಿ ಮಾಡಕತ್ತೀವಿ ನೋಡ್ರಿ. ನಮ್ಮ ಸಿಸ್ಟರ್ ಹಸ್ಬೆಂಡ್ ನೋಡ್ರಿ, ನಮ್ಮ ಮಾಮಾರ್ರಿ ಅವರು. ಮಾರನೇ ದಿನ ನಾವು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ. ಅಲ್ಲೇ ಬಾಗೇವಾಡಿ ಒಳಗನ ಬಸವೇಶ್ವರ ಟೆಂಪಲ್ ಐತ್ರಿ, ಬಸವಣ್ಣವ್ರ ಟೆಂಪಲ್ ಐತಿ. ಟೆಂಪಲ್ಗೆ ಬಂದು ನೋಡ್ರಿ.
ಹಾಯ್ ಹೇಳ್ರಿ ಫ್ರೆಂಡ್ಸ್, ನಾವು ಇಷ್ಟೊತ್ತನ ದರ್ಶನ ಮಾಡಿದೀವ್ರಿ ದೇವ್ರದ.
ಹಾಯ್
ಇಲ್ಲಿ ವಿಶ್ರಾಂತಿ ತಗೊಂಡ್ ಗಾರ್ಡನ್ ಬಂದೀವ್ರಿ ಇಲ್ಲಿ.
ಈಗ ಈ ಗಾರ್ಡನ್ ಬಂದೇವ್ರಿ. ಇಲ್ಲಿ ಕೂತ್ ಫೋಟೋ ತಕೊಂಡ್ಯಾರ ನೋಡ್ರಿ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಂತ. ಓಕೆ ಫ್ರೆಂಡ್ಸ್, ಎಲ್ಲರೂ ಟೇಕ್ ಕೇರ್, ಬಾಯ್.